ಅವರಿಗೆ, ನಮ್ಮ ಎಂ ಪಿ ಅವರಿಗೆ ಎಲ್ಲರಿಗೂ ಒಂದು ಮನವಿ ಕಳಿಸ್ತಾ ಇದ್ದೇವೆ. ಕೂಡಲೇ ಈ ಮನವಿ ಪ್ರಕಾರ ನಮಗೆ ಆದಷ್ಟು ಬೇಗನೆ ಈ ಒಂದು ಟ್ರೈನಿನ ಸಂಪರ್ಕ ಒದಗಿಸಿಕೊಡ್ಬೇಕು ಅಂತೇಳಿ ನಾವು ದಾಂಡೇಲಿಯ ಸಮಸ್ತ ನಾಗರಿಕ ಪರವಾಗಿ ನಾಗರಿಕರ ಪರವಾಗಿ ವಿನಂತಿ ಮಾಡಿಕೊಡ್ತೇವೆ. ಮತ್ತೆ
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ದಾಂಡೇಲಿಯಿಂದ ಬೆಂಗಳೂರಿಗೆ ಟ್ರೈನ್ ಪ್ರಾರಂಭಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ದಾಂಡೇಲಿಯಲ್ಲಿ ಈಗಾಗಲೇ ಮೂಲಭೂತ ಸೌಲಭ್ಯಗಳು ಇದ್ದು, ವಿದ್ಯುತ್ ಕರ್ಣವೂ ಕೂಡ ಆಗಿದ್ದು ಇರುತ್ತದೆ. ಹೀಗಾಗಿ ಬೆಂಗಳೂರಿನವರೆಗೆ ಪ್ಯಾಸೆಂಜರ್ ಟ್ರೈನ್ ಓಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಂ ಖಾನ್ ಅವರು, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಕಡಪನವರೇ, ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್ರು ಹಾಗೂ ಮುಜೀಬಾ ಚಬ್ಬಿ ಮೇಡಂ, ಶಾಜಾದ್ವಿ ಕಳಸಾಪುರ್, ಶ್ಯಾಮ್ ಬೆಂಗಳೂರು, ರೋಷನ್ ಬಾವಾಜಿ ಇತರೆ ಹೋರಾಟ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು.
ಹೋಗ್ತಾವು. ಅದಕ್ಕೆ ಎಲ್ಲ ಆ, ನೌಕರರ ಬ- ವರ್ಗದವರಿಗೆ, ಶಾಲಾ ಮಕ್ಕಳಿಗೆ, ಕಲಿಯುವಂತ ಮಕ್ಕಳಿಗೆ ಬೆಂಗಳೂರಿಂದ ದಾಂಡೇಲಿಂದ ಬೆಂಗಳೂರು ಮಾಡಿದರೆ ಇನ್ನೂ ಒಂದು ಅನುಕೂಲ ಆಗ್ತದ. ಮತ್ತು ಆ ರೀ ಆ ರೀತಿಯಲ್ಲಿ ನಾವೆಲ್ಲ ಹೋರಾಟ, ದಾಂಡೇಲಿ ಸಮಗ್ರ ಜನರು ಕೂಡ ಹೋರಾಟ ಮಾಡಿ ದಾಂಡೇಲಿಯಿಂದ ಬೆಂಗಳೂರು ಆಗುವಂಗ ಮತ್ತು ಕೂಡ ಇನ್ನೂ ಮುಂದೂ ಕೂಡ ಹೋರಾಟವನ್ನ ಮಾಡಿ ಆ ಟ್ರೈನ್ ಬೆಂಗಳೂರಿಂದ ದಾಂಡೇಲಿಯಿಂದ ಬೆಂಗಳೂರು ಆಗುವಂತ ಆಗುವ ನಿಟ್ಟಿನಲ್ಲಿ ದಾಂಡೇಲಿ ಜನರಿಗೆ ಆದಷ್ಟು ಬೇಗನೆ ಶೀಘ್ರದಲ್ಲಿ ಟ್ರೈನ್ ಆಗುವ ಸಲುವಾಗಿ ಎಲ್ಲರೂ ಕೂಡಿ ಹೋರಾಟ ಮಾಡಿ ಇದನ್ನ ಒಂದು ಯಶಸ್ವಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನೊಂದು ಎರಡು ಮಾತುಗಳನ್ನ ಮುಗಿಸ್ತೇನೆ. ಹ್ಮ್, ತಗೊಳ್ಳಿ.
ಇವತ್ತು ನಮ್ಮ ಒಂದು ದಾಂಡೇಲಿ ಟ್ರೈನ್ ಅನ್ನ ಕರೋನಾ ಸಂದರ್ಭದಲ್ಲಿ ಬಂದ್ ಮಾಡಿದ್ರು. ದುರದೃಷ್ಟವಶ ನಾವು ಎಷ್ಟೋ ಸಾರಿ ನಾವು ಹೇಳಿದ್ರು ಕೂಡ ಅವ್ರು ಮತ್ತೆ ಕೇಳಿಲ್ಲ. ನಾವು ಸಾಕಷ್ಟು ಸಾರಿ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೇವೆ, ಮತ್ತೆ ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟು. ವಿವಿಧ ಸಂಘಟನೆ ಕೂಡ ಅವ್ರ ಹತ್ರ ವಿನಂತಿ ಮಾಡ್ಕೊಂಡ್ರು ಕೂಡ ಇನ್ನೂವರೆಗೂ ಸ್ಟಾರ್ಟ್ ಮಾಡಿಲ್ಲ. ಇವತ್ತಿನ ದಿವಸ ನಾವು ನೋಡ್ತಾ ಇದೀವಿ, ಬಸ್ನಲ್ಲಿ ಒಂದ್ ಬಸ್ನಲ್ಲಿ ಮೂರ್ ಮೂರ್ ಜನ, ಮೂರ್ ಮೂರ್ ಬಸ್ನಷ್ಟು ಹತ್ತಿ ಹೋಗೋಷ್ಟು ಜನ ಹೋಗ್ತಾ ಇದ್ದಾರೆ. ರೊಕ್ಕ ಕೊಟ್ಟು ನಾವು ನಿಂತ್ಕೊ ನಿಂದ್ರಾಕ್ ಸಹಿತ ಜಾಗ ಇರೋದಿಲ್ಲ, ಹಂಗ ಹೋಗ್ತಾ ಇದೀವಿ. ಈ ಟ್ರೈನ್ ಬಂದ್ರೆ ಯಾಕೆ ಹತ್ತದಲ್ಲ, ಜನ ಹತ್ತಿ ಹತ್ತಾರ. ನಮ್ಮ ಒಂದು ಏನ್ ಅಧಿಕಾರಿಗಳಲ್ಲಿ ಒಂದು ವಿಶ್ವಾಸ ಬರ್ತಾ ಇಲ್ಲ. ನಾವ್ ಹೇಳ್ತಾ ಇದೀವಿ, ಇಲ್ಲಿಂದ ಬೆಂಗಳೂರಿಗೆ ಸ್ಟಾರ್ಟ್ ಮಾಡ್ರಿ, ಬೆಂಗಳೂರಿಗೆ ಬಂದ ಬೆಂಗಳೂರಿಂದ ಪ್ಯಾಸೆಂಜರ್ ಟ್ರೈನ್ ಬಂದ್ ನಿಲ್ತೈತೆ ಹುಬ್ಳಿ ಮಠ. ಹುಬ್ಳಿಂದ ಯಾಕೆ ಬರುದಿಲ್ಲ ಇಲ್ಲಿ? ಹುಬ್ಳಿಂದ ಇಲ್ಲಿ ಮಠ ಬಿಡ್ರಿ, ಇಲ್ಲಿ ಇಲ್ಲಿ ಬಂದ್ಮೇಲೆ ಅಲ್ಲ ಮತ್ತೆ ಸಾಯಂಕಾಲ ಇಲ್ಲಿಂದ ನಾಲ್ಕು ಗಂಟೆ ಬಿಟ್ಬಿಟ್ರೆ ಅಲ್ಲಿಂದ ಆರು ಗಂಟೆಗೆ ಹೋಗ್ತೈತೆ. ಯಾಕಂದ್ರೆ ಹತ್ತು ಗಾಡಿಗಳು ಅಷ್ಟು ಹುಬ್ಳಿ ಬೆ- ಬೆಂಗಳೂರಿಂದ ಇಲ್ಲಿಗೆ ಹೋಗ್ತವೆ, ಇಲ್ಲಿಂದ ಬ- ಬೆಂಗಳೂರಿಂದ ಬ- ಬೆಂಗಳೂರಿಂದ ಇಲ್ಲಿಗೆ ಬರ್ತವೆ. ಅದ್ರ ಸಲುವಾಗಿ ನಾವೇನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಪ್ರವಾಸೋದ್ಯಮ ಒಂದು ದೃಷ್ಟಿಯಿಂದ, ನಮ್ಮ ಒಂದು ಉದ್ಯಮ ಒಂದು ದೃಷ್ಟಿಯಿಂದ, ಮತ್ತು ನಮ್ಮ ಎಲ್ಲ ಒಂದು ಸಾರ್ವಜನಿಕರ ವತಿಯಿಂದ ನಾವೇನು ವಿನಂತಿ ಮಾಡ್ಕೊಳ್ತೀವಿ ಅಂದ್ರೆ, ನಮ್ಮ ದಾಂಡೇಲಿಯಿಂದ ನಾವು ಬೆಂಗಳೂರಿಗೆ ಟ್ರೈನ್ ಬೇಕು ಅಂತ ಹೇಳ್ಬಿಟ್ಟು ನಾವು ವಿನಂತಿ ಮಾಡ್ತಾ ನಮ್ಮ ಅಧ್ಯಕ್ಷರು ಒಂದೆರಡು ಮಾತನಾಡಬೇಕಂತ ಹೇಳ್ಬಿಟ್ಟು ವಿನಂತಿಸ್ತೇನೆ.
ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಾವು ಕಳೆದ ಹಲವಾರು ವರ್ಷಗಳಿಂದ ರೈಲಿನ ಬಗ್ಗೆ ಹೋರಾಟ ಮಾಡ್ತಾ ಬಂದೇವೆ. ಈ ಹಿಂದೆ ಅಂಗಡಿಯವರು ರೈಲ್ವೆ ಮಂತ್ರಿ ಇದ್ದಾಗ ನಾವು ಎರಡು ಮೂರು ಸರ್ತಿ ಹೋಗಿ ಭೇಟಿಯಾದ ನಂತರ ಟ್ರೈನ್ ಚಾಲುವಾಗಿತ್ತು. ದುರ್ದೈವ ಅವತ್ತು ಅವರು ಇವತ್ತಿಲ್ಲ. ಆದರೆ ಲಾಸ್ಟ್ ಟೈಮ್ ನಮ್ಮ ಇಲ್ಲಿ ಕಾಗೇರಿಯವರು ಬಂದಾಗ, ನಮ್ಮ ಸಂಸದರು ಬಂದಾಗ ಅವ್ರಿಗೆ ಮನವಿ ಕೊಟ್ಟಿದ್ವಿ. ಅವತ್ತು ಸಹ ಹೇಳಿವೆ, ನಮಗೆ ದಾಂಡೇಲಿಯಿಂದ ಬೆಂಗಳೂರು ಸಂಪರ್ಕ ರೈಲ್ವೆ ಬೇಕು ಅಂಥೇಳಿ. ಅದರ ಪ್ರಕಾರ ಅವರು ಲಾಸ್ಟ್ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಹುಬ್ಬಳ್ಳಿಯಲ್ಲಿ ಒಂದು ಸಭೆ ಆಗಿದೆ. ರೈಲ್ವೆ ಡಿಪಾರ್ಟ್ಮೆಂಟಿನ ಎಲ್ಲ ಅಧಿಕಾರಿಗಳು ಬಂದಿದ್ದರು, ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದರು, ಕಾಗೇರಿ ಅವರು ಬಂದಿದ್ದರು, ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರು ಸಹ ಇದ್ದು ಒಂದು ಸಭೆಯಲ್ಲಿ ತೀರ್ಮಾನ ಆಗಿದೆ. ಬೇರೆ ಬೇರೆ ಕಡೆ ಟ್ರೈನ್ ಇತ್ತು, ಅದೇ ರೀತಿ ದಾಂಡೇಲಿಯಿಂದ ಧಾರವಾಡಿಗೆ ಒಂದು ಮಾಡಬೇಕು ಅಂತೇಳಿ ಒಂದು ಪ್ರಪೋಸಲ್ ಆಗಿದೆ. ಆ ಟೈಮ್ ನಮ್ಗೆ ಗೊತ್ತಾಗಿಲ್ಲ. ಅದಕ್ಕಿಂತ ನಮ್ಗೆ ಇಂಪಾರ್ಟೆಂಟ್ ಇರೋದು ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಸಂಪರ್ಕ ಬೇಕು. ಅದಿದ್ದರೆ ಅದರ ಉಪಯೋಗ, ಇಲ್ಲಾಂದ್ರೆ ಮತ್ತೂ ಅದು ಬಂದಾಗ್ತದೆ, ಅದರಲ್ಲಿ ಡೌಟ್ ಇಲ್ಲ. ಯಾಕಂದರೆ ಇಲ್ಲಿಂದ ಧಾರವಾಡ ಹೋಗ್ಲಿಕ್ಕೆ ಯಾರು ಹೋಗೋದಿಲ್ಲ. ಆದ್ದರಿಂದ ನಮ್ಮ ರಿಕ್ವೆಸ್ಟ್, ಇವತ್ತು ನಾವು ವಿ ಸೋಮಣ್ಣ ಅವರಿಗೆ ಮೇಲ್ ಮೂಲಕ ಮನವಿ ಕಳಿಸ್ತಾ ಇದ್ದೇವೆ. ಈ ಮನವಿಯಲ್ಲಿ ಕೇಳ್ತಾ ಇರೋದು ನಮಗೆ ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಬೇಕು ಅಂಥೇಳಿ. ಅದರ ಜೊತೆಗೆ ನಮ್ಮ ಶಾಸಕರಿಗೆ ಅರವಿಂದ್ ದೇಶಪಾಂಡೆ ಅವರು ಕಳಿಸ್ತಾ ಇದ್ದೇವೆ, ಪ್ರಹ್ಲಾದ್ ಜೋಶಿ ಅವ್ರಿಗೆ ಕಳಿಸ್ತಾ ಇದ್ದೇವೆ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ, ನಮ್ಮ ಎಂ ಪಿ ಅವರಿಗೆ, ಎಲ್ಲರಿಗೂ ಒಂದು ಮನವಿ ಕಳಿಸ್ತಾ ಇದ್ದೇವೆ. ಕೂಡಲೇ ಈ ಮನವಿ ಪ್ರಕಾರ ನಮಗೆ ಆದಷ್ಟು ಬೇಗನೆ ಈ ಒಂದು ಟ್ರೈನಿನ ಸಂಪರ್ಕ ಒದಗಿಸಿಕೊಡ್ಬೇಕು ಅಂತೇಳಿ ನಾವು ದಾಂಡೇಲಿಯ ಸಮಸ್ತ ನಾಗರಿಕ ಪರವಾಗಿ ನಾಗರಿಕರ ಪರವಾಗಿ ವಿನಂತಿ ಮಾಡಿಕೊಡ್ತೇವೆ. ಮತ್ತೆ ಹೇಳ್ಬಿಟ್ಟೆ.
ಈಗ ನಾವು ಇದು ಟ್ರೈನ್ ಸಲುವಾಗಿ ಹೋರಾಟ ಮಾಡ್ತಿದೀವಿ ದಾಂಡೇಲಿಯಿಂದ ಬೆಂಗಳೂರಿಗೆ ಅಂತ. ಈಗ ಹೊಸದಾಗಿಂದ ಏನೋ ಒಂದು ರೈಲ್ವೆ ಲೈನ್ ಹಾಕುವಂತ ವಿಚಾರ ಇದ್ರೆ ಅವರೇನೋ ಕಾಸ್ಟ್ ಎಫೆಕ್ಟಿವ್ನೆಸ್ ಅದು ಇದು ನೋಡಿ ಒಂದು ಕಾರಣ ಕೊಟ್ರೆ ಅದು ಬೇರೆ. ಇದು ಮೊದ್ಲಿಂದ ಒಂದು ಕ್ರಿಯೆ ಹಾ ಇರುವಂತದ್ದು ಒಂದು ರೈಲ್ವೆಯನ್ನ ಮತ್ತೆ ಪುನರಾರಂಭ ಮಾಡುವಂತ ವಿಚಾರದಲ್ಲಿ ನಾವು ಮಾತಾಡ್ತಾ ಇದೀವಿ. ಹಾಗೂ ಹೌದು, ಎಲ್ಲ ಎಲ್ಲ ಚಾಲನೆ ಇದೆ. ಈ ಆ ವಿದ್ಯಾ ವಿದ್ಯುತೀಕರಣ ಆಗ್ಲಿ ಎಲ್ಲದೂ ರೆಡಿ ಇರೋದ್ರಿಂದ ನಾವು ಕೇಳ್ತಾ ಇರೋದು ಏನಂದ್ರೆ, ಒಂದು ಜನರ ಸೌಲಭ್ಯ ಸಲುವಾಗಿ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಅವರು ಇವರೆಲ್ಲ ಒಂದು ಅದ್ರ ಬಗ್ಗೆ ಒಂದು ಕರೆಕ್ಟ್ ಆಗಿ ತನಿಖೆ ಮಾಡಬೇಕು.
ವಿದ್ಯುದೀಕರಣ.
ಅದು ಆಕ್ಚುಲಿ ತನಿಖೆ ಸರಿ ಆಗ್ತಾ ಇಲ್ಲ. ಇಲ್ಲಿ ಕೆಲವು ಜ ಇಲ್ಲಿ ಜನರ ಅಭಿಪ್ರಾಯ ಕೇಳಿದ್ರೆ ಅವ್ರಿಗೆ ಕರೆಕ್ಟ್ ಆದಂತ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಬಿಡ್ತದೆ. ಯಾಕಂದ್ರೆ ನಾಲ್ಕು ನಾಲ್ಕು ನಾ ಐದೈದು ಬಸ್ ಫುಲ್ ಹೋಗ್ತಿದೆ ಅಂದ್ಮೇಲೆ ಹೌದು, ಇಲ್ಲಿಂದ ಧಾರವಾಡಕ್ಕೆ ಜನರು ಟ್ರಾವೆಲ್ ಮಾಡ್ಲಿಕ್ಕಿಲ್ಲ. ಬಟ್ ಇಲ್ಲಿಂದ ಬೆಂಗಳೂರು ಅಂದಾಗ ಡೆಫಿನೆಟ್ಲಿ ಅವ್ರು ಫಸ್ಟ್ ಪ್ರಿಫರ್ ಮಾಡೋದೇ ಟ್ರೈನು. ಯಾಕಂದ್ರೆ ಟ್ರೈನ್ ಅಂದ್ರೆ ಒಂದು ಆರ್ಥಿಕ ಇದರಲ್ಲಿ ಕಡಿಮೆ ಇದ್ದವ್ರಿಗಾಗ್ಲಿ, ಆಮೇಲೆ ಕಂಫರ್ಟೇಬಲ್ ಜರ್ನಿಗಾಗ್ಲಿ ಯಾವಾಗೂ ಯಾರು ಪ್ರಿಫರ್ ಮಾಡೋದು ಏನಿದ್ರು ಟ್ರೈನ್ ಇರ್ತದೆ. ಹಾಗಾಗಿ ನಾವೆಲ್ಲ ಸಾರ್ವಜನಿಕರು ಕೇಳ್ತಿರೋದು ಮತ್ತೇನಲ್ಲ, ಒಂದು ಎಲ್ಲರಿಗೂ ಒಂದು ಹೆಲ್ಪ್ ಆಗುವಂತ ರೀತಿಯಲ್ಲಿ ದಾಂಡೇಲಿ ಟು ಬೆಂಗಳೂರು ಟ್ರೈನ್ ಆರಂಭ ಮಾಡ್ಬೇಕಂತೇಳಿ ಎಲ್ಲರಲ್ಲೂ ನಾವು ಒಂದು ಕಳಕಳಿಯ ವಿನಂತಿಯನ್ನು ಇವತ್ತು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.